ನೀನ್ ಮಾಡಕ್ ಹೆಂಗೆ ಹೇಳಿದೆ?
ನಿನ್ಗೆ ಏನಂದಪ್ಪ ನೀನು?
ಅದೇ ಕಾರಣ ನೀವು ಕೇಳ್ರಿ ಅಂತ ಹೇಳಿದಿ ನಾ ಅಣ್ಣ ಇದು ಕೆಲಸ.
ನಾವು ಹೇಳ್ದಲ್ಲ, ನೀನ್ ಹೆಂಗೆ ಹೇಳಿದೆ?
ಸರ್ ಸಾಹೇಬ್ರು.
ನಾವಲ್ಲಿ ಲೋಕಲ್ ಅಲ್ಲಿ ಅವ್ರ ಲೀಡರ್ಸ್ ಕೇಳಿ ಕೊಡ್ತೀವಿ, ಅವ್ರವ್ರಲ್ಲೇ ಭಿನ್ನಾಭಿಪ್ರಾಯ ತಂದಿಡ್ತೀರಲ್ಲ ನೀವು.
ಸರ್, ನಾನು ಮಾಡಕ್ ಹೋಗಿಲ್ಲ ಸರ್, ಅವರೇ.
ನೀವ್ ಹೆಂಗೆ ಅವ್ನಿಗೆ ವರ್ಕ್ ಆರ್ಡರ್ ಕೊಟ್ಟೆ?
ಸರ್, ಅವ್ರು ಏನು ಹೇಳಿದ್ರು ಕೇಳಿ ಸರ್, ಸಾಹೇಬ್ರು.
ಅವ್ನು ಸಾವಿರ ಹೇಳ್ತಾನೆ, ನಾನು ಇನ್ನೊಂದು ಹೇಳ್ತೀನಿ, ಬರ್ಕೊಡ್ತೀಯಾ?
ಬಿದ್ದೋಯ್ತು. ಅದೇ ಸೈಟ್ ಐತಿ.
ಬಾಲರಾಜ್ ದುಗುಡಿಯಲ್ಲಿ ಯಾರಿಗೆ ಬರ್ತದೆ? ಇದು ಯಜಮಾನ್ರಿಂದ, ಇವರು ಯಜಮಾನ್ರಿಲ್ಲ ನಮ್ಮ ಮೂವತ್ತು ವರ್ಷ ಖಾತೆಗೆ ರೆಡಿ ಮಾಡಿಸಿ
ಅದು ಕೊಡು, ಆನ್ಲೈನ್ ಹಾಕಿ.
ಆಗಲ್ಲ, ಕಾಲ್ಗಳು ಹುಷಾರಿಲ್ಲ ಮನೆಯವ್ರಿಗೂ. ನಮ್ಮ ಮಾವರ್ನ.
ಎಷ್ಟು ಎಕರೆ ಜಮೀನು?
ನಮ್ದು ಒಂದು ಮೂರು ನಾಲ್ಕು ಎಕರೆ ಐತೆ ಸರ್.
ಏನ್ ಲೈಸೆನ್ಸ್ ಐತಾ? ಹ್ಮ್. ಕೈ ಬಿಗಿಯಾಗವ ಎರಡು ಮಾಡಿಸ್ಕೊ. ಪನ್ನ ಇವ್ರಿಗೊಂದು ಗಾಡಿ ಆಗ್ಬೇಕು, ಟ್ರೈ ಸೈಕಲ್ ಮಾಡ್ಬಿಡು, ಎಮ್ ಎಲ್ ಎ ಗ್ರಾಂಟಲ್ಲಿ ಕೊಟ್ಬಿಡು ಅಣ್ಣ.
ಕರಿಲ್ಲ ಸರ್ ನಮ್ದು.
ನಿಮ್ಮವ್ರನ್ನ ಒಂದು ನಿಮಿಷ ಬಿಡಬೇಡ, ಯಾರನ್ನು ಬಿಡಬೇಡ, ತಡಿಯಪ್ಪ, ಬಿಡಬೇಡ ಯಾರನ್ನು.
ಇಲಾಖೆಯಿಂದ ಈ ಮೂರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವಾಸರ ಅಂಗನವಾಡಿ ಕಾರ್ಯಕರ್ತರಿಗೆ ಮುಂಬಡ್ತಿ ನೀಡುವ ಒಂದು ಸರ್ಕಾರ ಆದೇಶ ಇದೆ.
ಕಾರ್ಡ್ ಇಲ್ವಂತ ನೋಡಿ
ಅದರಂತೆ ಈಗ ನಮ್ಮಲ್ಲಿ ನಮ್ಮ ತಾಲೂಕಿನ ಹತ್ತು ಅಂಗನವಾಡಿ ಕಾರ್ಯಕ್ರಮ, ಮಿನಿ ಅಂಗನವಾಡಿ ಕಾರ್ಯಕ್ರಮ ಮುಂಬಡ್ತಿ ಮತ್ತೆ ಇಬ್ಬರು ವರ್ಗಾವಣೆ ಮತ್ತೆ ಎರಡು ಅಂಗನವಾಡಿ ಕಾರ್ಯಕರ್ತೆ ಏನಾದರೂ ಡೆತ್ ಆದ್ರೆ ಅವರ ಮನೆಯಲ್ಲಿ ಆ ಗ್ರಾ- ಹದಿನೆಂಟು ವರ್ಷ ತುಂಬಿ ಪಿ ಯು ಸಿ ಪಾಸಾದ ಹೆಣ್ಮಕ್ಳಿದ್ರೆ ಅವರಿಗೆ ಅದೇ ಒಂದು ಕೆಲಸವನ್ನು ಕೊಟ್ಟ ಒಂದು ಆದೇಶ ಇದೆ.
ಒಂದು ಅರ್ಜಿ ಕೊಡಿ ಸರ್.
ಎರಡು ಅನುಕಂಪದ ಆಧಾರದ ಮೇಲೆ ನಾವು ಆದೇಶ ನೀಡ್ತಾ ಇದೀವಿ.
ಅಲ್ಲೇನೋ ಹೇಳ್ತಾವ್ರೆ,
ಅದನ್ನ ಮಾನ್ಯ ಶಾಸಕರು ಆ ಹಸ್ತದಿಂದ ಅವರಿಗೆ ಆ ಒಂದು ಆದೇಶ ಕಾಪಿಯನ್ನ ವಿತರಣೆ ಮಾಡಲಾಗ್ತದೆ.
ಮಳ್ಳಾಳ ಜೋಗಿಹಳ್ಳಿ.
ಜೋಗಿಲು. ನೆಕ್ಸ್ಟ್ ವಿಜಯಲಕ್ಷ್ಮಿ, ಇವರು ಅಂಗನವಾಡಿ ಸಂಜೀವ್ ಕುಮಾರಿ, ಇವರು ಕೇದಿಗೆಯಲ್ಲಿ ಅಂಗನವಾಡಿ ಸಹಾಯಕಿ, ಇವರು ಬಿ ತಾಂಡೆ ಅಂಗನವಾಡಿ ಸಹಾಯಕಿ ಸರ್, ಎರೆಕಟ್ಟಿಗೆ ಕೂಡ. ರೇ ರೇಷ್ಮಾ, ಇವರು ಲಕ್ಷ್ಮೀಪುರ ಅಂಗನವಾಡಿ ಸಹಾಯಕಿ ಸರ್, ಅಲ್ಲಿ ಪಕ್ಕದ ಇದ್ರ ಬಸವೇಶ್ವರ ನಗರಕ್ಕೆ.
ರೇಷ್ಮಾ ಅಲ್ಲ ಇದು, ರೇಷ್ಮನ ನಮ್ಮ ಮುಸ್ಲಿಂ ಹೆಸರು ಬರುತ್ತೆ ನಮ್ಮ ಹೆಂಗೆ ರೇಷ್ಮಾನ ಎಂತದು?
ರೇಷ್ಮಾ ಸರ್.
ಅಲ್ಲ, ಮುಸ್ಲಿಮ್ಸ್ ಹೆಸರು ರೇಷ್ಮಾ ಕೇಳಿದ್ರೆ.
ಪಲ್ಲವಿ ಸರ್, ಇವಾಗ ನಾವು ಸಾಸಲ್ ನಾವು ಗ್ರಾಮಕ್ಕೆ. ಈರಮ್ಮ, ಇವರು ಹುಳಿಯಾರ್ ಎ ಅಂಗನವಾಡಿ ಸಹಾಯಕಿ ಸರ್, ಅಲ್ಲಿ ಇಂದಿರಾನಗರಕ್ಕೆ.
ಬರ ಬರುತ್ತೆ ಅಲ್ಲಿ ನೋಡಿ ಅಲ್ಲಿ.
ಗೌರಮ್ಮ, ಭಾರತಿ, ಇವರು ಚನ್ನಪುಂಪಾಳ್ಯ ಅಂಗನವಾಡಿ ಕಾರ್ಯಕರ್ತೆ ಸರ್, ಮಾದಾಪುರಕ್ಕೆ. ಗೌರಮ್ಮ, ಇವರು ಅಜಯ್ ಗುಡ್ಲು ಮಿನಿ ಅಂಗನವಾಡಿ ಕಾರ್ಯಕರ್ತೆ ಸರ್, ಆ ಲಕ್ಷ್ಮಣಹಳ್ಳಿಗೆ ಸಹಾಯಕಿ.
ಅದು ದೂರ ಆಗುತ್ತೆ ನಿಮ್ಗೆ ನಡ್ಕೊಂಡು ಹೋಗ್ಬಿಟ್ಟು.
ಎರಡೂವರೆ ಕಿಲೋ ಎರಡು ಕಿಲೋ ಮಾಧವಿ ಸರ್, ಇವ್ರು ಕಾರೇಳಿದ್ರು ಸರ್, ಇವ್ರು ಟೌನಿಂದ ಓಡಾಡ್ತಿದ್ರು ಸರ್.
ಗಾಡೀಲಿ ಬಿಟ್ಕೊತಾರೆ.
ಇವ್ರು ಶಿವಕುಮಾರ್ ಸ್ವಾಮಿ ಬಡಾವಣೆ ವರ್ಗಾವಣೆ ಸರ್, ವರ್ಗಾವಣೆ.
ಈ ಸರಿನೂ.
ಓಂಕಾರಮ್ಮ ಸರ್, ಇವರು ಅಂಗನವಾಡಿ ಕಾರ್ಯ ಗೂಬೆಹಳ್ಳಿ ಸರ್. ಕುಮಾರಿ ಕಾವ್ಯ ಸರ್, ಇವ್ರ ತಾಯಿ ಹೆಲ್ಪರ್ ಇದ್ದಾಗಲೇ ಡೆತ್ ಆಗಿದ್ರು ಸರ್. ಇವರು ಎಲಿಜಿಬಲ್ ಇದ್ರು ಸರ್, ಅಲ್ಲಿಗೆ ಸಹಾಯಕಿಯಾಗಿ ಅವ್ರಿಗೆ ಕೊಟ್ಟರು. ಕಾವ್ಯ ಕಾವ್ಯ
ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ನೀನು ಮೊದಲು ಪೌಷ್ಟಿಕ ಆಹಾರ ತಗೋ. ಬೈಲಿ ಕಡೆ. ಹಾಂ, ಏನೇ ನೀನು ಫಸ್ಟ್ ಏನು
ಬೇಡ, ಯಾರು ಯಾರು ಕೊಟ್ಟರು?
ನೀನು ಫಸ್ಟ್ ಆರೋಗ್ಯ ಮೊದಲು ನೋಡ್ಕೊ. ಎಲ್ಲ ಮಕ್ಕಳು ಎಷ್ಟು ಜನ ಇದರಲ್ಲಿ?
ಸರ್, ಈಗ ಇದು ಲಕ್ಕೇನಹಳ್ಳಿ ಸರ್, ಈಗಾಗಲೇ ನಾವು ತಾತ್ಕಾಲಿಕ ಪಟ್ಟಿ ಮಾಡಿ
ಮಕ್ಕ ಕಾಣಿಸಲ್ಲ ಅಂತ ಕುಮಾರ್. ಇಲ್ಲಿ ಇಲ್ಲಿ ಬಾಬಾ, ಇಲ್ಲಿ ಬಂದ ಒಳ್ಳೇದು. ನೀನು ಫ್ಲ್ಯಾಶ್ ಹಾಕಬೇಕು ನೀನು. ಒಳ್ಳೇದು. ಹೋಗಿಲ್ಲ ನೀನು ಫೀಲ್ಡ್ಗೆ ಹೋಗ್ಬೇಕಂಡ್ರೆ.
ಕಳಿಸಿದ್ದೆ ಸರ್. ನಾನು ಕೇಶವ ಬಂದಿದ್ದ, ಕೇಶವ ಬಂದು ಮಾಜರ್ ಮಾಡಿ
ನೋಡಿ ಏನೋ. ಹ್ಞೂ ಸರ್, ಅವ್ರು ಯಾವ ಕ್ಯಾಸ್ಟಿಗೆ ಬರ್ತಾರೆ ಅದರಲ್ಲಿ ಅರ್ಜಿ ಹಾಕಿ. ಎಷ್ಟೇ ಆದ್ರೆ ಅಲ್ಲಿ ಅರ್ಜಿ ಹಾಕ್ಸು, ಆನ್ಲೈನಲ್ಲಿ ಕೊಡಿಸ್ತಾರೆ. ದಾಖಲೆ ಸರಿ ಇದ್ರೆ ಅಲ್ಲಿ ಹೇಳ್ರಿ ಅವ್ರಿಗೆ, ಅವ್ರಿಗೆ ಕೊಡ್ರಿ ದಾಖಲೆ ಏನು ಬೇಕಲ್ಲಿ ನಮ್ಮ ಇವ್ರಿಗೆ ಶ್ರೀನಿವಾಸ ಸರ್. ಫಾರಂ ಫಿಫ್ಟಿ ಸೆವೆನ್ ಬಗರ್ಕುಂದು ಈಗ ಶುರು ಮಾಡ್ತೀವಿ. But M P election announce ಆದರೆ ಆಗಲ್ಲ, ಇನ್ನೊಂದು ಎರಡು ಮೂರು ತಿಂಗಳು ಹೋಗುತ್ತೆ. ಮೇ ಕಳೆದ್ಮೇಲೆ ಮಾಡ್ತೀವಿ ಎಲ್ಲವನ್ನು. ಹಾಂ ಸರಿ. ಸ್ಕೂಲ್ಗೆ ಹೋಗಿಲ್ವಾ? ಯಾಕೆ ಯಾಕೆ ರಜೆ ಹಾಕ್ತೀವಿ? ಹಾಕ್ಬಾರ್ದಲ್ವ, ಎಕ್ಸಾಮ್ ಹತ್ರ ಬರ್ತಾಯ್ತಲ್ಲ. ಹಾಂ, ಏನು ಪುಟ, ಏನು ಏನಾಗಬೇಕು?
ಸರ್ವೆ ನಂಬರ್ ಅದು ತಪ್ಪಾಯ್ತೆ ಅಂತ ಸರ್. ಮೂವತ್ತೈದು ಸರ್ವೆ ನಂಬರು ಇದು ಕ್ರಯ ಆಗಿಬಿಟ್ಟೈತೆ ಮೂವತ್ತೈದಕ್ಕೆ, ಈಗ ಅರವತ್ತೈದಕ್ಕೆ ಪಾಣಿ ಬರ್ತಾ ಇದೆ.
ಶೆಟ್ಟಿಕೆರೆ ಇವ್ರ
ಇರೋ ಜಮೀನು ಕೊಟ್ಟು ತಾಲೂಕು ಸರ್ವೆ ಕಳಿಸ್ತೀವಿ.
ಎಲ್ಲಿದ್ದಾನೆ ಪುಟ್ಟರಾಜು? ಬಂದ್ಯಾರ ಪುಟ್ಟರಾಜು? ಪುಟ್ಟರಾಜ್ ಬಂದ್ಯಾರ? ಇವರು ಅನುಭವದಲ್ಲಿದ್ದಾರೆ. ಇದು ಚೇಂಜ್ ಆಗಿದೆ, ತಿದ್ದುಪಡಿ ಆಗ್ಬೇಕು. ಸ್ಕೆಚ್ ಮಾಡಿ ಎ ಸಿ ಎ ಸಿ ಹಾಕ್ಸಿ. ನೀವು ಯಾರ್ದಾರು ಒಂದು ಫೋನ್ ನಂಬರ್ ಕೊಡ್ರಿ, ಅದು ವಾಟ್ಸಪ್ ಹಾಕ್ರಿ, ನಮ್ಮ ಹುಡುಗ ಫಾಲೋ ಅಪ್ ಮಾಡ್ತಾರೆ.
ರವೀಶ್ ಅಂತ ಸರ್ವೆ ಸೂಪರ್ವೈಸರ್.
ತಾಲೂಕು ಅರ್ಜಿ ಕೊಡ್ರಿ, ತಾಲೂಕು ಸರ್ವೆ ಬರುತ್ತೆ, ತಾಲೂಕು ರಿಪೋರ್ಟ್ ಕೊಡ್ತಾರೆ. ತಿರ್ಗಾ ಆಮೇಲೆ ಆರ್ I B ಬಂದ್ಬಿಟ್ಟು
ರಿಪೋರ್ಟ್ ಮಾಡಿ ಎ ಸಿ ಕಳಿಸ್ಕೊಡ್ತೀವಿ.
ಹೊರಡಬೇಕು ಜನಗಳಿಗೆ. ಅಲ್ಲ, ಎಲ್ಲದಕ್ಕೂ ನಮ್ಮ ಸಭೆಗೆ ಇದಕ್ಕೆ ಮೂವತ್ತನೇ ವಾರ ಇದು, ತರ್ಟಿ ಮೂವತ್ತು.
ಸಭೆಗೆ
ಅವ್ರಿಗೂ ಬರ್ತಿಲ್ಲ, ಅದಕ್ಕೆ ನಾವು
ಮಲ್ಲಿಕಾರ್ಜುನ ಅಥವಾ ಬ್ಯಾಂಕ್ ಸತ್ಯಪ್ಪ ಮನೆ
ಮನೆ ತಗೊಂಡಿದ್ದಾರಲ್ಲ.
ಯಾರ್ದ ಬ್ಯಾಂಕ್? ಏನು ವ್ಯಾಪಾರ ಮಾಡ್ತೀಯಾ? ಏನು ವ್ಯಾಪಾರ ಮಾಡ್ತೀಯಾ?
ಅಂಗಡಿ.
ಏನಕ್ಕ ಅಂಗಡಿ? ನೀನು ಹ್ಞೂ
ದನಿ ಮನೆ ಉದ್ಯೋಗಿ.
ದನಿ ಮನೆ ಬೇಕಾ?
ಅಲ್ಲ, ಇದು ಬೆಂದು ಇಲ್ಲವಲ್ಲ.
ಹೊಸಟ್ಟಿ ಬರು ಸರ್.
ಒಂದೇಂಪಾಳ್ಯ ಹೊಸಟ್ಟಿ, ಉಯ್ಸ್ಲಗಟ್ಟೆ ಒಂದೇಂಪಾಳ್ಯ ಹೊಸಟ್ಟಿ. ಆಮೇಲೆ ಇದು ಬೆಳ್ಳಾರದ ಸರ್ವೆ ನಂಬರ್ ರಾಶಿ ಇಲ್ಲಿ ಗುಡ್ಡ ಸುತ್ತರ್ಕೊಂಡು ಬರುತ್ತೆ ಸರ್. ಇಲ್ಲಿಂದ ಇಲ್ಲಿಗೆ ಬರೀ ಮೂರು ಕಿಲೋಮೀಟ್ರ್ ಐತೆ ಸರ್. ಒಂದೇಂಪಾಳ್ಯದಿಂದ ತಮ್ಮಣ್ಣಗುಡ್ಡ ದೇವಸ್ಥಾನಕ್ಕೆ ಸೀದಾ ಆದರೆ ಮೊನ್ನೆ ಎಲ್ಲ ಸಮಸ್ಯೆ ನಿಮಗೆ ಗೊತ್ತಿರೋದೇವೆ ಸರ್.
ಸೀದಾ ಆಗ್ಬೇಕು ಕಾಲು.
ಇವೆಲ್ಲ ಸಮಸ್ಯೆ ಪರಿಹಾರ ಆಗ್ತವೆ.
ನೀರು ಈ ಭಾಗಕ್ಕೆ ಬೇಗ ನೀರು ಬರುತ್ತೆ.
ಬೇಗ ನೀರು ಬರ್ತದೆ, ಈಗ
ಹೆಂಗ ಆಯ್ಸ್ಕೊಂಡ್ರಲ್ಲ ಈ ಸತಿ ಏನು ತೊಂದರೆ ಇಲ್ಲ ಬಿಡಿ ಬಿಡಿ.
ಆಯ್ತು ಸರ್.
ಬರಣಲ್ಲಿ ಸಾವಿರದ ನಾನ್ನೂರು ಬರ್ತೈತಂತೆ, ಎರಡು ಸಾವಿರ ಬರಂಗ್ ಪಾಪ ಮಗುಗೆ. ಹಾಂ, ಡಾಕ್ಟ್ರ್ ಹತ್ರ ಒಂದು ಸರ್ಟಿಫಿಕೇಟ್, ಇದೊಂದು ಸರ್ಟಿಫಿಕೇಟಲ್ಲಿ ಈ ಸರ್ಟಿಫಿಕೇಟ್ ಇದನ್ನು ಚೇಂಜ್ ಮಾಡಿಸ್ಕೊಡ್ರಿ.
ಈ ಸರ್ಟಿಫಿಕೇಟ್ ಮಾಡಿ ಈ ಸರ್ಟಿಫಿಕೇಟ್ ಮಾಡ್ತಾರೆ, ಕೆಳಗಡೆ ಮಾಡ್ತಾರೆ. ಇದು ಬೇಡ, ಇದನ್ನ
ಯಾವ ಊರು?
ಹಿಂದನ್ಕೆರೆ ಸರ್.
ಅಂದಿನಕೆರೆ. ಅಲ್ಲಿ ಇಲ್ಲಿದ್ದಾರೆ ಇವರೇ ಡಾಕ್ಟ್ರು. ಅದಕ್ಕೆ ಇಂಥವೆಲ್ಲ ಮಾಡಕ್ಕೆ ಆಗದಿದ್ದವು ಮಾಡಕ್ ಮಾಡಿಸ್ತಾರೆ ಅವ್ರು ಕೂತ್ಕೊಂಡು ನಿಧಾನಕ್ಕೆ. ಸರಿ ಹೋಗಿ ಅಲ್ಲೇ ಅಲ್ಲೇ ಅವ್ರ ಜ ಅವ್ರ ಫೋನ್ ನಂಬರ್ ತಗೋ, ಅವ್ರಿಗೆ ಹೇಳು, ಮಾಡಿಸ್ಕೊಡ್ತಾರೆ. ಅಣ್ಣ ಮಾಡಿದ್ದೇವ ಏನವ, ಏನು ವಿಷಯ ಹೇಳು.
ಸಕ್ಕರೆ
ಅಲ್ಲ ತಿರಸ್ಕಾರ.
ಹಾಂ ಸರ್, ಇವ್ರದ್ದು ಹದಿನೈದು ಎಕರೆ ಜಮೀನು ಐತೆ ಅಂತೆ.
ಹ್ಮ್
ಅಡಿಕೆ ಐದು ಎಕರೆ, ತೆಂಗು ಐದು ಎಕರೆ ಹಾಕಿದ್ದಾರೆ. ಅದಕ್ಕೆ ರಿಪೋರ್ಟ್ ನಾನೇನು ಹಾಕ್ಕೊಟ್ಟಿದ್ದೆ.
ಐದು ಜನ ಮಕ್ಕಳು.
ಅದು ಬರೋದಿಲ್ಲ. ಟೂ ಹೆಕ್ಟರ್ ಮೇಲೆ ಇದ್ರೆ ನಾವು ಮಾಡೋದು.
ದೊಡ್ಡ ಇಳುವರಿದಾರರು.
ನೋಡು,
ಅದಕ್ಕೆ ಬರಲ್ಲ.
ಆಮೇಲೆ ಇದು ಸುಮಾರು.
ಇದ್ರೆ ವಿಭಾಗ
ಮಾಡ್ಬಿಟ್ಟು ಖಾತೆ ಮಾಡ್ಕೊಡಿ,
ಭಾಗ ಮಾಡ್ಕೊಂಡಿಲ್ಲ ಸರ್.
ಆದ್ಮೇಲೆ ಮಾಡ್ತಾರೆ. ಅದೇ ಒಬ್ಬರ ಹೆಸರಲ್ಲೇ ಇರುತ್ತಲ್ಲ, ಅವ್ರ ಹೆಸರಲ್ಲೇ ಇದೆಯಲ್ಲ
ಮಾಡ್ಸಕ್ಕೆ ಮಾಡ್ಬಿಟ್ಟು ಖಾತೆ ಮಾಡ್ಸಕ್
ಇವ್ರ ಹೆಸರಿನಾಗಿಲ್ಲ, ಇವ್ರ ಯಜಮಾನ್ರ ಹೆಸರಿನಾಗಿಲ್ಲ.
ಜಮೀನು. ಆ ಹ್ಞೂ, ಮತ್ತೆ ಯಜಮಾನ್ರಂದ್ರೆ ಅವರೇ.
ಕುಟುಂಬ ಅಂದ್ರೆ ಇನ್ನೇನಪ್ಪ, ಅವ್ರನ್ನ ಬಿಟ್ಬಿಡ್ತಾರ ಬಿಟ್ಬಿಡ್ತಾರ
ಎಲ್ಲ ಡಿವೈಡ್ ಆಗ್ಯಾರ.
ಡಿವೈಡ್ ಆಗಿದ್ರೆ ವಿಭಾಗದ ಪತ್ರ ಕೊಟ್ಟರೆ ಖಂಡಿತ ಮಾಡ್ಕೊಡ್ತಾರೆ.
ವಿಭಾಗ ಪತ್ರ ಆಯ್ತು ಸರ್.
ಅದೆಲ್ಲ ಜೆರಾಕ್ಸ್ ಹಾಕಿ ಕೊಡು ಕೊಡ್ತಾರೆ.
ಹ್ಞೂ ಸರಿ ಆಯ್ತು.
ಹ್ಞೂ ಕೊಟ್ಬಿಡ್ತಾರೆ ಸರ್ ಇವರು.
ಖಾತೆ ಎಲ್ಲ ಸಪ್ರೇಟ್ ಮಾಡಿಸಿ ಕೊಡ್ತೀವಿ. ಕೊಟ್ಟಿಲ್ಲ ಸರ್, ಬರೋದಕ್ಕಿದೆ ಸರ್. ತಮ್ಮ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರು.
ಒಂದು ಐವತ್ತಿದಾವೆ.
ಮೂವತ್ತೈದು ಸರ್.
ಫಸ್ಟ್ ಮೀಟಿಂಗಲ್ಲಿ ಕೊಡೋಣ ಅಂದ್ರು. ಅದಲ್ಲ, ಅಣ್ತಂದಿರ್ದು ಅವ್ರ ಸ್ವಂತ ಜಮೀನು. ಒಂದು ಕಂಪ್ಲೇಂಟ್ ಹೆಂಗೆ ಕೊಡೋದು ಒಂಚೂರು ಗೈಡ್ ಮಾಡ್ಬಿಡ್ತಾರೆ ಸರ್. ಕಾಲಾಗಲ್ಲ ಅವ್ರದ್ದು ಮನೆ ಅಂತ
ಹಾ ಅಣ್ಣ.
ಅಲ್ಲ, ನೀವೇನು ಯಾವಾಗ ಅಂತ ಕೇಳೋದು ನಾನೇನು
ಕಣಕ್ಕ.
ಮನೆ ಕೊಟ್ಟಿದೀವಿ ಅಣ್ಣ, ಅವ್ರಿಗೇನೆ ಮನೆ ಕೊಟ್ಟಿದೀವಿ.
ಹೇಳಿ?
ರೇಷನ್ ಕಾರ್ಡ್ ಇಲ್ಲ ಅಣ್ಣ ಅವ್ರದ್ದು.
ಹಾಂ
ಏ ರಿಪೋರ್ಟ್ ಬಿಸಾಕ್ ಬರ್ರಿ ಇಲ್ಲಿ, ಇಲ್ಲಿ ಉತ್ತರ ಹೇಳಿ ಬನ್ರಿ ಇಲ್ಲಿ.
ಹಂಗಾಗಿ P D O sir ration card ಇಲ್ಲ, ಹಂಗಾಗಿ ಕೊಡಕ್ಕಾಗಲ್ಲ ಅಂತ ಈಗಷ್ಟೇ ಅಲ್ಲಿಂದ ಬಂದೆ ನಾನು.
ಹ್ಞೂ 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 ರೇಷನ್ ಕಾರ್ಡ್ ಕೊಟ್ಟರೆ ಕೊಡ್ತೀರಾ?
ರೇಷನ್ ಕಾರ್ಡ್ ಇಲ್ಲ, ಇನ್ನೊಂದು ಫಿಫ್ ಹ್ಞೂ ರೇಷನ್ ಕಾರ್ಡ್ ಇದ್ರೆ ಆ, ಕೊಡ್ತಾರೆ ಅಂತ ಹೇಳಿ ಪಿ ಡಿ ಒ ಬಂದಿದ್ದಾರೆ ನೋಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ಏನೋ ಪರಿಹಾರ ಏನೋ ಬಂದಿಲ್ಲ, ಅದಕ್ಕೆ ಸಾಹೇಬ್ರು ಏನೋ ಸರ್.
ಅದಲ್ಲ, ಅವ್ರದ್ದು ರೋಡ್ದೇನೋ ಸಮಸ್ಯೆ ಅಂತ.
ಹಾಂ, ಅದನ್ನು ಕಂ ಅದೇ ಅವ್ರದ್ದು ಸರ್ಕಾರಿ ದಾರಿ ಯಾವುದು ಇಲ್ವಂತೆ ಸರ್.
ಸರ್ಕಾರಿ ಇಲ್ಲ, ಅಣ್ತಮ್ದಿರ್ದು.
ಅದೇ ಕಂಪ್ಲೇಂಟ್ ಕೂಡ ಕೇಳಿದ್ದೀನಿ ಸರ್, ಹುಳಿಯಾರ್ ಸ್ಟೇಷನ್ ಕಂಪ್ಲೇಂಟ್ ಕೂಡ ಕೇಳಿದ್ದೀನಿ.
ಹ್ಞೂ ಹ್ಞೂ
ಇದ್ರದ್ದು ಅದು ಏನೋ ಪರಿಹಾರ ಏನೋ ಸಿಕ್ಕಿಲ್ಲ ನಮಗೂ, ಸಾಹೇಬ್ರ ಹತ್ರ ಕೇಳಬೇಕು ಅಂತ.
ನೋಡಪ್ಪ, ಇದು ಏನಾಗಿದೆ ಪ ಪರಿಹಾರ ಚೆಕ್ ಮಾಡಿಸು.
ಲ್ಯಾಂಡ್ ಪರಿಹಾರ
ಯಾರಿಗಾರು ಲಾಯರ್ ಕೊಟ್ಟಿರ್ತಾರೆ ಅವರು, ಮೋಸ್ಟ್ಲಿ ಮಾಡಿಸ್ಕೋಬೇಕು ಅಲ್ಲೇ ಪ್ರೈವೇಟ್ ಕೇಸ್ ಹಾಕಿ.
ಇನ್ಶೂರೆನ್ಸ್ ಕ್ಲೈಮ್ಗೆ ಅವ್ರ ಮಾಡಿಸ್ಬೇಕು, ಪ್ರೈವೇಟ್ ಕೇಸ್ ಹಾಕಿ.
ಹೋದ ವಾರ ಬಂದಿದ್ರು ಆರ್ಡರ್ ಕಾಪಿ.
ಬೆಳಗ್ಗೆ ಬಂದೆ ಅಲ್ಲ
ಬನ್ನಿ ಸರ್,
ಆಫೀಸ್ ಹತ್ರ ಬಾ.
ಸರ್, ಲಾಸ್ಟ್ ವೀಕ್ ತಾವೇ ಅದೇ ಅಮೌಂಟು ಅಮೌಂಟು ಕೊಡ್ತಾರೆ.
ಹೋದ ವಾರ ಬಂದಿದ್ದೆ. ತಗ ಆದೇಶ ಬರ. ಹ್ಞೂ ನಮ್ಮ ಕಾಲೋನಿ ಸರ್. ಸರ್ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಮಗ್ಳಿಗೆ ಬಾ.
ಈ ಕಡೆ ಬರ್ರಿ,
ಇದನ್ನ ಕೊಡಿ ಸರ್.
ಆಯ್ತು,
ಹ್ಞೂ ಇದೇ ಆದೇಶ ಪತ್ರ ಗೊತ್ತಾಯ್ತಾ? ಹ್ಞೂ ಎಷ್ಟು ಬರುತ್ತೆ ಸರ್ ನಿಮಗೆ?
ಅವ್ರದ್ದು
ಸಾವಿರದ ಇನ್ನೂರೇನೋ ಬರುತ್ತಂತೆ. ಹಾಂ, ಇದನ್ನೇನು ಮಾಡ್ಬೇಕು ಅವ್ರಿಗೆ ಮತ್ತೆ?
ಏನಿಲ್ಲ, ಅವರೇ ಅವರ ಅಡ್ರೆಸ್ ಬರುತ್ತೆ, ಅಕೌಂಟಿಗೆ ದುಡ್ಡು ಬರುತ್ತೆ.
ನಿಮ್ಮ ಅಡ್ರೆಸ್ಗೆ, ನಿಮ್ಮ ಅಕೌಂಟ್ಗೆ ಬರುತ್ತಂತೆ. ನಿಮ್ಮ ಅಕೌಂಟ್ಗೆ ದುಡ್ಡು ಬರುತ್ತೆ ನೇರವಾಗಿ, ಆಯಿತಾ? ಒಳ್ಳೇದಾಯ್ತು.
ನೆಕ್ಸ್ಟ್ ವೀಕ್ ಬರಂಗೆ ಮಾಡ್ಬಿಡಿ ಸರ್. ಬೈಲಿ ಅಲ್ಲಿ ಅಜ್ಜ.
ಸರ್, ಎ ಸಿ ಮೇಡಮ್ ಹೋಗಿದೆ ಸರ್. ಇದು ಇದು ಮೂವತ್ತೇಳು ಗುಂಟೆ ರಿಜಿಸ್ಟರ್ ಆಯ್ತು ನಮ್ಮ ಅಪ್ಪನ ಹೆಸರಿಗೆ. ಎಮ್ ಆರ್
ನೇರ ಸಾಲಕ್ಕೆ ಹಾಕಿದ್ಯಾ? ಸರ್ಕಾರಿನಾ?
ಅದೊಂದು ಮಾಡ್ಕೊಡೋಣ. ಎರಡು ಸಾವಿರದ ನಾಲ್ಕರಲ್ಲಿ ನೀವು ಮಾಡಿಕೊಡ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೀವೇ ಮಾಡ್ಕೊಡ್ಬೇಕು.
ಅವಾಗ ಮಾಡಿಕೊಟ್ಟಿದ್ನಿ ಎಷ್ಟ?
ಸಾಗುವಳಿ ಇಸ್ಕೊಂಡಿಲ್ಲ ಸರ್. ನಮ್ಮ ಅಪ್ಪಾಜಿ ಹುಷಾರಿಲ್ಲ, ಇಸ್ಕೊಂಡಿಲ್ಲ. ಎಲ್ಲ ಇಸ್ಕೊಂಡಿದ್ದಾರೆ, ನಾವು ಒಬ್ಬರೇ ಬಾಕಿ ಇರೋದು. ಅವಾಗೆಲ್ಲ ಓಡಾಡಿದ್ದಾರೆ. ನಾವು ಕಾಲೇಜ್ ಹೋಗ್ತಿದ್ವಿ, ನಮಗೂ ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಮೊನ್ನೆ ಒಂದು ತಿಂಗಳಿಂದ ಓಡಾಡ್ತಿದ್ವಿ. ತಹಸೀಲ್ದಾರ್ ಒಂದು ಕೇಳಿದ್ರೆ ಅರ್ಜಿ ಹಾಕ್ರಿ ಅಂತಾರೆ. ಅರ್ಜಿ ಹಾಕಿದ್ರೆ ಮತ್ತೆ ಆರ್ ಐನ ಕೇಳ್ರಿ ಅಂತಾರೆ. ಆರ್ ಐ ಕೇಳಿದ್ರೆ ವಿಲೇಜ್ ಅಕೌಂಟೆಂಟ್ನ ಕೇಳ್ತಾರೆ.
ಎಲ್ಲಿ ಎಲ್ಲಿ
ಬರೀ ಎರಡು ತಿಂಗಳ ಓಡಾಡೋದು.
ರಾಮನಹಳ್ಳಿ ನೋಡಿ, ಇಲ್ಲಿ ಎಲ್ಲೋದ್ರು?
ರಾಮನಹಳ್ಳಿ ಮೂವತ್ತೆಂಟನೇ ಸರ್ ಸರ್. ಮೊನ್ನೆ ಆರ್ ಐನ ಕೇಳಿದ್ರೆ ಮತ್ತೆ ವಿಲೇಜ್ ಅಕೌಂಟೆಂಟ್ ಹತ್ರ ಕಳಿಸ್ತಾರೆ. ಎರಡು ತಿಂಗಳಿಂದ ಓಡಾಡ್ತಾರೆ.
ಕರೀರಿ ಸರ್.
ಪ್ರದೀಪ್ ಅಂತ ಇದಾರಲ್ಲಿ ಕೂತಿದ್ದಾರೆ.
ಕರಿ. ಅದು ಏನಾಗಿದೆ ನೋಡಿ ನನಗೆ ಹೇಳ. ಯಾವಾಗ ಬರಕ್ಕೆ ಹೇಳೋಣ ಇವ್ರನ್ನ? ಸರಿ, ಸೋಮವಾರ, ನೆಕ್ಸ್ಟ್ ಸೋಮವಾರ ಬರೋ ಮಗು. ಹಾಂ, ಇಲ್ಲಿಗೆ ಬಾ ನೀನು ಸೋಮವಾರ. ಅದೇನಾಗಿದೆ ರೆಮಿಡಿ, ಅದಕ್ಕೇನು ಹುಡ್ಕೊಂಡ್ಬರ್ಬೇಕು ಪ್ಲೀಸ್. ನೆಕ್ಸ್ಟ್ ಸೋಮವಾರ ಬಾ ಮಗು.
Okay sir, thank you.
ಒಳ್ಳೇದು ಅಣ್ಣ. ಅಲ್ಲಿ ಅಲ್ಲೊಂದು ಸ್ಟಾಪ್ ಆಗ್ಬೇಕಾ?
ಸರ್, ಅದು ಸರ್, ಕೂತ್ಕೊಳತ್ತಾರ ಒಂದು ತಂಗುದಾಣ.
ಬಸ್ ಸ್ಟಾಪ್ ಬೇಕಾ?
ಬಸ್ ನಿಲ್ಲಿಸ್ತಾರೆ ಸರ್. ಮಾಮೂಲಿ ತಿಪಟೂರು ಚಿಕ್ಕನಾಯಕನಹಳ್ಳಿ ಬಸ್ ನಿಲ್ಲಿಸ್ತಾರೆ. ಕೂತ್ಕೊಳಕ್ ಒಂದು ಜಾಗ ಬೇಕು ಸರ್. ಸುಮ್ಮನೆ ಅಲ್ಲೆಲ್ಲ ಅಂಗಡಿ ತಲ್ಲಿ ಕೂತಿರ್ತಾರೆ ಹುಡುಗರ್ದು. ಸ್ವಲ್ಪ ಯೂನಿಫಾರ್ಮಿಟಿ ಇರ್ತಿಲ್ಲ ಸರ್, ಅದಕ್ಕೋಸ್ಕರ ಸರ್. ಹತ್ರ ಎರಡು ಸರ್ ನಾಳೆ ಇದೆ ಸರ್. ಅದಕ್ಕೆ ಹುಡುಗರು ಯಾರು ಬರೋಕ್ಕಾಗಿಲ್ಲ.
ಆಲ್ the best. ಬೇಡ, ಎಕ್ಸಾಮ್ ಬರೀರಿ ಫಸ್ಟ್, ನಾ ಮಾಡಿಸ್ಕೊಡ್ತೀನಿ ನೆಕ್ಸ್ಟ್.
ಬರ್ತೀನಿ.
ಮಂಜುನಾಥ್ ಅಂತ ಇವನೇನೋ ಮನೆ ಅರ್ಧ ಬಿಲ್ ಆಗೈತಂತೆ, ಎಲ್ಲೋ ವಿನಾಯಕ ನಗರದಲ್ಲಂತೆ.
ತಗೊಂಡು ಎ ಸಿ ಅಲ್ಲಿಂದ ನಮ್ಗೆ ಕಳಿಸ್ತಾರೆ ಆನ್ಲೈನ್.
ಕಾಂಟ್ರಾಕ್ಟ್ ಒಂದ್ ನಿಮಿಷ ಕೊಡ್ತೀನಿ, ಅವ್ನಿಗೆ ಫೋನ್ ಮಾತಾಡಿ. ಅವ್ನು ಯಾ ಯಾರು ಕಾಂಟ್ರಾಕ್ಟರ್ಗೆ ಮಾತಾಡ್ತಾರೆ, ಇಂಜಿನಿಯರ್ ಮಾತಾಡ್ತಾರೆ.
ಎ ಸಿ ಆಫೀಸ್ ಕೊಟ್ಬಿಡಿ.
ಚೆನ್ನಾಗಿದ್ದೀರಾ ಸರ್?
ಅದು ಆಮೇಲೆ ಮತ್ತೆ ಹಂಗೆ ಇಟ್ಕೊಂಡ್ರೆ ಹಂಗೆ ಇರ್ತದೆ ಇವ್ರೆ. ನೀವು ಹಂಗೆ ಇಟ್ರೆ ಹಂಗೆ ಇರ್ತದೆ. ಇನ್ನೂ ಐದು ವರ್ಷ ಹತ್ತು ವರ್ಷ ಹೋದ್ರೆ ಹಂಗೆ ಇರ್ತದೆ. ಮತ್ತೆ ಬೇಗನೆ ಮಾಡಿಸ್ಬೇಕು. ಮತ್ತೆ ಈಗ ಇವತ್ತು ಬಂದಿದ್ದೀರಾ ನೀವು.
ಕುಡಿಯೋ ನೀರಿಂದ ಏನು ಬಸ್
ಕುಡಿಯೋ ನೀರಿನ ಭಾಳ ಪ್ರಾಬ್ಲಮ್.
ರೆಸಲ್ಯೂಷನ್ ಮಾಡ್ಕೊಡ್ಲಿ ಪಂಚಾಯತ್.
ಪಂಚಾಯತ್.
ಇವತ್ತು ಒಂದ್ ಎರಡು ಗಂಟೆ ಅದೇ ಮೀಟಿಂಗ್ ಅಣ್ಣ ಅಲ್ಲಿ. ಇನ್ನೇನು ಸರ್ ಇವತ್ತು ಹಾಕೋರೆ ಬೆಳಗ್ಗೆ ನೋಡೋದು ಹಾಕೋರೆ.
ಸರ್, ಈಗ
ಈಗ ನೋಡಿ, ಫೋನ್ ಮಾಡಿ ನನಗೆ ಮಾಡು. ಹಾಕೋರು ಆಗಲೇ ಬಡ್ಗೆ ಗುಡ್ಲಕ್ಕೆ ಏನಕ್ಕಪ್ಪ ಬರ್ಬಲ್ಲಿ ಏ ಬೈಲಿ. ನಮ್ಮ ಮಗು ಅವಳು ಮೂರು ಎಷ್ಟು ಅವಾಗ ಒಂದ್ಸತಿ ಬಂದಿದ್ಲು ನೀರಿಂದಕ್ಕೆ. ಹಾಂ, ಹೆಂಗೆ ಏನು ಏನು ಸಮಸ್ಯೆ? ಯಾಕೆ ಹಾಕಿಲ್ಲ ನಿಮ್ಮಂತಕ್ಕೆ?
ಸರ್, ಓವರ್ ಟ್ಯಾಂಕಿಂದ ಹತ್ತಲ್ಲ ಅಂತ ಹೇಳಿದ್ರು.
ಓವರ್ ಟ್ಯಾಂಕಿಂದ
ಅದು ಊರು ಆಚೆ ಇದೆ ಸರ್, ದೂರದಲ್ಲಿ.
ಹ್ಮ್.
ಮೇನ್ ರೋಡ್ ಸೈಡ್ ಇದೆ ಸರ್. ಕರೆಯಲ್ಲಿ ಸ್ವಲ್ಪ ಡೌನ್ ಆಯ್ತು ಸರ್, ಕೆರೆ ಹಿಂಭಾಗಕ್ಕೆ ನಮ್ಮ ಟ್ಯಾಂಕ್ ಇರೋದು. ಇದು ಮನೆ ಮುಂಚೆಯಿಂದ.
ಈಗ ಜಲ್ ಜೀವನಲ್ಲಿ ಎಲ್ಲ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಷನ್ ಅಂತ ತಾನೇ ನೀವು ಮಾಡ್ತಿರೋದು? ತಡಿಯೋ.
ಒಂದು ನಿಮಿಷ ಹೇಳ್ತೀನಿ. ನೆಲ್ಲಿಗೆ ನೀರು ಬಿಡ್ತಾರೆ.
ಹೇಳಿ.
ಇನ್ಕ್ಲೂಡಿಂಗು ಬೋರ್ವೆಲ್ಗಳಿಗೆ ಮತ್ತು ಟ್ಯಾಂಕರ್ಗೆ ಏನೂ ನೀರು ಬಿಡಲ್ಲ.
ಹ್ಞೂ
ನೀರು ಹಿಡ್ಕೊಳೋದೇ ಸಮಸ್ಯೆ ಆಗೈತಿ. ಮೂರು ಬಿಂದಿಗೆ ನೀರು ಸಿಕ್ಕಿದ್ರೆ ಹೆಚ್ಚು. ಕಾಲೇಜಿಗೆ ಬರೋಕ್ಕೂ ಆಗ್ತಿಲ್ಲ.
ಅವಳು ಓದಕ್ಕೆ ಹೋಗ್ತಾ ಏನು ಓದ್ತಿದ್ದೀವ?
Degree final year.
ಹ್ಞೂ ಈಗ ಎಕ್ಸಾಮ್ ಇರ್ಬೇಕೇನು ಈಗ?
ಎಕ್ಸಾಮು ಅದೇ ಟೈಮಿಗೆ ಬರೋಕ್ಕಾಗ್ತಿಲ್ಲ.
ಅವಳು ಎಕ್ಸಾಮ್ ಬರೀಬೇಕಂದ್ರೆ ಇದನ್ನ ನೆಕ್ಸ್ಟ್ ಅವಳು ಬರ್ದಂಗೆ ನೀನು ಏನಾದ್ರು ಮಾಡದೇ ಇರೋ ಫೋನ್ ಮಾಡಿ ಹೇಳು.
ಬರ್ತಾರೆ ಸರ್, ಜಿ ಪಿ ಎಸ್ ಮಾಡ್ಕೊಂತಾರೆ, ಹೋಗ್ತಾರೆ ಅಷ್ಟೇ, ಏನಿಲ್ಲ. ಪಿ ಡಿ ಒ ಗಮನಕ್ಕೂ ಬಂದೈತೆ, ಅರ್ಜಿನೂ ಕೊಟ್ಟಿದ್ದೀವಿ, ಏನೂ ಇದನ್ನು ಮಾಡಿಲ್ಲ.
ಕೊಡಿಲ್ಲ, ನಾನು ಒಂದು ವಾಟ್ಸಪ್ ಮಾಡು. ತಮ್ಮ ತಮ್ಮಲ್ಲಿ ನಾನು ಹೊತ್ಕೊಂಡು ಇವ್ರಿಗೆ ಹಾಕ್ತೀನಿ. ನಿಮ್ಮ ಉಮೇಶ್, ನೀನು ನೀನು ಬಂದ ತಕ್ಷಣ ತಿಳಿಸು, ಇಮಿಡಿಯೇಟ್ ಅಟೆಂಡ್ ಮಾಡಿಸು, ಗೊತ್ತಾಯ್ತಾ? ತಗೋ. ಹೆಂಗಾರು ಈ ಕಡೆ ಬಿಡಕ್ಕೆ ಏನಾರು ಪ್ಲ್ಯಾನ್ ಮಾಡಿಸು.
ಅದೇ ಸರ್.
ಯಾರು ಈಗ ಅವ್ರ ಕಾರ್ಯಲ್ಲಿ ಇವರು ಇವ್ರು ಯಾರು ಪಿ ಡಿ ಒ ಇದಾರ ನೋಡು. ಗಳಿಗೆ ನಾ ರೋಡ್ಗೆ ಇನ್ನೂ ದುಡ್ಡು ಕೊಟ್ಟಿಲ್ಲ, ಮಾರ್ಚ್ ಕಳೆದ್ಮೇಲೆ ಕೊಡ್ತಾರೆ.
ನಾನು ಕೊಡೋದು
ನೀನೇ ಕೊಟ್ಟಿರೋದು ಇದು. ಇವ್ರಿಗೆ ಹೆಂಗ್ರಿ ಹೇಳಿದ್ರಿ?
ಸರ್, ಇವ್ರಿಗೆ ಏನು
ಇವ್ರಿಗೆ ಯಾರು ನೀನ್ ಮಾಡಕ್ಕೆ ಹೆಂಗ ಹೇಳಿದೆ?
ನಿನ್ಗೆ ಏನಂದಪ್ಪ ನೀನು?
ಅದೇ ಕಣ, ನೀವು ಕೇಳ್ರಿ ಅಂತ ಹೇಳಿದೆ ನಾನು. ಇದು ಕೆಲಸ
ನಾವು ಹೇಳ್ದಲ್ಲ, ನೀನ್ ಹೆಂಗೆ ಹೇಳಿದೆ?
ಸರ್, ಸಾಹೇಬ್ರು
ನಾವಲ್ಲಿ ಅಲ್ಲಿ ಲೋಕಲ್ ಅಲ್ಲಿ ಅವ್ರ ಲೀಡರ್ಸ್ ಕೇಳಿ ಕೊಡ್ತೀವಿ, ಅವ್ರವ್ರಲ್ಲೇ ಭಿನ್ನಾಭಿಪ್ರಾಯ ತಂದಿಡ್ತೀರಲ್ಲ ನೀವು.
ಸರ್, ನಾನು ಮಾಡಕ್ ಹೋಗಿಲ್ಲ ಸರ್, ಅವರೇ.
ನೀನ್ ಹೆಂಗೆ ಅವ್ನಿಗೆ ವರ್ಕ್ ಆರ್ಡರ್ ಕೊಟ್ಟೆ?
ಸರ್, ಅವ್ರು ಏನು ಹೇಳಿದ್ರು ಕೇಳಿ ಸರ್, ಸಾಹೇಬ್ರು
ಅವ್ನು ಸಾವಿರ ಹೇಳ್ತಾನೆ, ನಾನು ಇನ್ನೊಂದು ಹೇಳ್ತೀನಿ, ಬರ್ಕೊಡ್ತೀಯಾ?
ನೀವು ಈ ತರ ಈ ತರ ಲಿಸ್ಟ್ ಬರುತ್ತೆ, ನನಗೆ ಗೊತ್ತಿಲ್ಲ ಅಣ್ಣ.
ಹಂಗೆಲ್ಲ ಮಾಡಬಾರ್ದು.
ಈ ತರ ಲಿಸ್ಟ್ ಬರುತ್ತೆ
ನಿಮ್ಮ ಎ ಡಬ್ಲ್ಯೂಗೆ ಹೇಳ್ಬೇಕು, ಎ ಡಬ್ಲ್ಯೂ ನಿಮ್ಗೆ ಲಿಸ್ಟ್ ಕೊಡ್ತಾರೆ, ಅದ್ರ ಪ್ರಕಾರ ಮಾಡಿಸ್ಬೇಕು.
ಇವಾಗ
ಆತ್ರವಾಗಿ ಹಿಂಗಿದೆಯಲ್ಲ, ಲಿಟ್ರೇಟ್ ಆದ್ಮೇಲೆ ಆಮೇಲೆ ಮತ್ತೆ ಬಿಲ್ಸ್ ಲೇಟ್ ಆಗಿ ಆಗ್ತವೆ ಅಂತ ಮೊದ್ಲೇ ಎಲ್ಲ ಗಿಬ್ರಕೊಳಕ್ ನೋಡ್ತಿದ್ಯಾ ಅಂತಲ್ಲ, ಅವೆಲ್ಲ ಮಾಡ್ಕೊಡು.
ಅಣ್ಣ, ಈ ತರ ಪ್ರೊಸೀಜರ್ ಐತೆ ಅಂದ್ರೆ ನಾನು ಕೇಳಕ್ಕೆ ಹೋಗ್ತಿರ್ಲಿಲ್ಲ ಅಣ್ಣ.
ಹೇಳೋವರೆಗೂ ಮಾಡ್ಬೇಡ.
ಮಾಡಿಬಿಟ್ಟಿದ್ದೀನಿ ಅಣ್ಣ.
ನನಗೆ ಗೊತ್ತಿಲ್ಲಪ್ಪ, ಅವ್ರನ್ನ ಕೇಳು, ಬಿಲ್ ಕಿಸ್ಕೊ ಅವ್ರ ಹತ್ರ.
ಸರ್, ಇನ್ನೊಂದು ಪ್ರಾಬ್ಲಮ್.
ಆಧಾರ ಖಾತೆ ಎಷ್ಟು ಸರ್ವೆ ನಂಬರ್ ಬರ್ಕೋಪ ಇಲ್ಲಿ. ಲೇ ಪನ್ನಾಗ್, ಇವ್ರದ್ದು ಅಣ್ಣಂದು ಪ ಇದನ್ನ ಬರ್ಕೊ ಇಲ್ಲಿ, ಇಲ್ಲಿ ಬರ್. ಬಾರೋ. ಎಷ್ಟು ಸರ್ವೆ ನಂಬರ್ ಎಷ್ಟು? ಯಾವ ಊರು? ತಾತುಕಾಳು ಹದಿನೆಂಟು. ತಗ್ಸಪ್ಪ ಇಲ್ಲ ಅದನ್ನ. ಆಮೇಲೆ ಇವಂದು ಮಂಜೂರಾಗೈತೆ ಅಂತೆ, ಖಾತೆ ಆಗ್ಬೇಕಂತ ಅಷ್ಟೇ ಅಲ್ಲ? ಯಾರ ಹೆಸರು ಹೆಸರು ಹೇಳು. ಅವಾಗ ಮಾಡಿರೋದ?
ನಿಮ್ಗೆ
ಹಾಕ್ಬೇಕು. ಕು- ಮ- ಪನ್ನ ಪನ್ನಗ
ನಮ್ಮೂರಾಗ ಎರಡು ಸಂಘಕ್ಕೆ ಅವ್ರಿಗೆ ಕೊಟ್ಟಕ್ಕೆ ಕೊಡ್ತಾರೆ.
ಓ, ನಿಮ್ದು ಇದಕ್ಕ ಸಂಘದ ಲೋನ?
ಸಂಘದ ಲೋನು ಸರ್ ನಮಗೆ. ನಿಮ್ಮ ಇದರಿಂದ ಇರ್ತದೋ ಕೇಳಿ ಹೇಳೋದೇ ಇಲ್ಲ.
ಎಲಿಜಿಬಲ್ ತಗೊಂಡವ್ರ ಒಂದು ಇದಕ್ಕೆ? ಹಾ, ಚೆಕ್ ಮಾಡಿಸ್ತೀವಿ ಬಿಡು. ಕುಡಿಯೋದು ಮಾಡ್ತೀನಿ, ಮಾಡ್ತಾ ಇರೋದು ಆದ ತಕ್ಷಣ ಹೇಳ್ತೀನಿ, ದೊಡ್ಡಣ್ಣಂಗೆ ಹೇಳ್ತೀನಿ, ಚೆಕ್ ಮಾಡಿಸ್ತೀನಿ. ರೈಟ್.
ಯಜಮಾನರು ತೀರೋಗಿದ್ದಾರೆ, ಬಟ್ ಗ್ರಾಮ ಪಂಚಾಯತ್ ತಗೊಂಡಿದ್ದಾರೆ.
ಮೂರು ತಿಂಗಳು ಕೆಲಸ ಮಾಡಿದ್ದೀನಿ ಸರ್.
ತೆಗೆದಾಕಿದ್ದಾರೆ.
ಈಗ ಬೇರೆ
ಸರಿ ಮಹೇಶ್, ಖಂಡಿತ ಈಗ ಹಾಕ್ಕೊಡ್ತೀನಿ ತಗೊಳ್ಳಿ. ಅಕ್ಕ.
ಅದೇ ಸರ್.
ಹ್ಞೂ
ನೂರ ಎಂಬತ್ತೇಳು.
ನೂರ ಎಂಬತ್ತೇಳು ಸರ್.
ಕೊಡಿ ಸರ್, ಹಾಕಿ ಸರ್. ಪನ್ನ ಇದೊಂದು ಸರ್ವೆ ನಂಬರ್ ಬರ್ಕೊಂಡು ಕೊಡಪ್ಪ ಇಲ್ಲಿ ಅವ್ರು. ಅದು ರೆಕಾರ್ಡ್ಸ್ ಇಡಪ್ಪ, ಕಮಿಟಿ ಮುಂದೆ.
ರಸ್ತೆ ಕಾಮಗಾರಿ.
ರಸ್ತೆದು ನಾನು ಮಾತಾಡ್ತೀನಿ
ಜಮೀನಿದೆ ಸರ್, ಜಮೀನಿದೆ ಎಲ್ಲ ಸುತ್ತ ಆಗಿದ್ದಾವೆ ಸರ್.
ಎಲ್ಲ ಮೀಟಿಂಗ್ಗಳು ಇರ್ತವೆ.
ಮಧ್ಯ ಮಧ್ಯ ಮಾಡಿಲ್ಲ ನಮಗೆಲ್ಲ ಸುತ್ತಮುತ್ತ ಆಗಿದೆ.
ಮಾಡಿಕೊಂಡು ಇಲ್ಲೊಬ್ಬ ಕೂತ್ಕೊಂಡ್ಬಿಡ್ಬೇಕು ಪನ್ನ.
ಫೀಡ್ ಮಾಡ್ಸಂಗಿರ್ಬೇಕು.
ಇದೆಲ್ಲ ಫೀಲ್ಡ್ ಮಾಡ್ತಾರೆ ಸರ್ ವರ್ಕ್ಸ್ದು. ಯಾವ ತಿಮ್ಲಾಪುರ ಪಂಚಾಯತಿ. ನಿಮ್ಮ ಮನೆ ಹೆಸರೇನು?
ಅಣ್ಣ.
ನಿಂದು ಫುಡ್ ರೇಷನ್ ಕಾರ್ಡ್ ಅಲ್ಲ,
ಎರಡು ವರ್ಷ ಆಗಿದೆ ಸರ್. ಹ್ಮ್
ನೋಟ್ರಿ
ಮಗುದೇನು
ಆಧಾರ್ ಆಧಾರ್ ಕಾರ್ಡ್ನು ಮಾಡ್ಸಿಲ್ಲ ಅವರು. ಅವ್ರ ತಾಯಿ ತಂದೆ ತೀರೋಗ್ಬಿಟ್ಟಾರೆ.
ನ್ಯಾಯ
ಈಗ ಅದು ಹೆಣ್ಮಗಿನ ಮದುವೆ ಮಾಡ್ಬೇಕು, ಒಂದು ಆಧಾರ್ ಕಾರ್ಡು ಮಾಡ್ಸಕ್ಕೆ ಅಂದ್ರೆ ಒಂದು ವ್ಯವಸ್ಥೆ ಇಲ್ಲ ಅಣ್ಣ, ಮಾಡ್ಸಿಲ್ಲ ಅಣ್ಣ.
ಮಾಡಿಸೇ ಇಲ್ವಾ
ಲಾಯರ್ ಏನ್ ಬೇಕಿಲ್ಲ ಇದಕ್ಕೆ? ಲಾಯರ್
ಈಗ ಮದುವೆ ಮಾಡ್ಬೇಕು ಅಂದ್ರೆ ಈಗ ಎಲ್ಲ ಕೇಳ್ತಾರೆ, ಈಗ ನಾವು ಪರದಾಡ್ಬೇಕು, ಅದಕ್ಕೆ ಒಂದು ವ್ಯವಸ್ಥೆ
ಇದೇ ಅರ್ಜಿನ ಎ ಸಿ ನಮ್
ಸರ್? ಸರ್ ಇದು ಈ ಮಗುದು ಆಧಾರ್ ಕಾರ್ಡೇ ಮಾಡಿಸಿಲ್ವಂತ ಏನು ಮಾಡ್ಬೇಕು ಈಗ?
ಇದುವರೆಗೂ ಮಾಡ್ಸಿಲ್ಲ ನಾವು. ಪೆನ್ಷನ್ ಗಿನ್ಷನ್ ಏನು ಬರ್ತಿಲ್ಲ ನಿಮ್ಗೆ?
ಮಾಡ್ಸಲ್ಲ ಸರ್ ಅವರು, ಏನಿಲ್ಲ ಸರ್.
ತೀರೋದ್ರು ಬಿಟ್ಟು ತೀರೋಗ್ಬಿಟ್ರು ಅವ್ರಿಗೆ ದುಡ್ಡು.
ಈಗ ಅವ್ರ ಅಣ್ಣಾರ ಮೇಲೆ ಬಂದೇ ಇಲ್ಲ ಅಣ್ಣ.
ಯಾವ ಊರಮ್ಮ? ಇದೇ ಊರ?
ಚಿಕ್ಕನಾಯಕನಲ್ಲೇನೆ ಪ್ರಾಪರ್.
ಇದೇ ಊರೇ.
ನಿಮ್ಮ ಹತ್ರ ಏನ್ ದಾಖಲೆ? ಸ್ಕೂಲ್ ಶಾಲೆ ದಾಖಲೆ ಹತ್ರ ಏನಾದ್ರು?
ಅವ್ರು ಓದಿಲ್ಲ ಕಣ, ಓದಿಲ್ಲ ಸರ್, ಓದಿಲ್ಲ ಅವ್ರು, ಓದ್ಸಿವಲ್ಲ ಅಣ್ಣ, ಹಿಂಗಾಗ್ಬಿಟ್ಟೈತೆ ಪರಿಸ್ಥಿತಿ.
ಬೆಂಗಳೂರು.
ಕರ್ಕೊಂಡು.